ಹಾಯ್ ಹಲೋ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಮಾರ್ನಿಂಗ್ ನಾಷ್ಟಾಗೋಸ್ಕರ ಒಂದು ಸೂಪರ್ ಆಗಿರುವಂತಹ ಗೋಬಿ ರೈಸ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಗೋಬಿ ರೈಸ್ ರೆಸಿಪಿ ಮಾಡಲಿಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತೇಳಿ ನೋಡೋಣ ಬನ್ನಿ. ಒಂದು ಬಟ್ಲಷ್ಟು ಹೂಕೋಸು ತೊಗೊಂಡಿದ್ದೀನಿ, ಸಣ್ಣ ಸಣ್ಣದಾಗಿ ಅದನ್ನು ಮುರಿದಿಟ್ಕೊಂಡಿದ್ದೀನಿ. ಎರಡು ಹಸಿಮೆಣಸಿನ್ಕಾಯಿನ ಸ್ವಲ್ಪ ಕ್ರಾಸಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಖಾರಕ್ಕೋಸ್ಕರ ಅಷ್ಟೇ ತೊಗೊಂಡಿದ್ದೀನಿ ನಾನು, ಆಪ್ಷನಲ್ ಇದು, ನೀವು ಬೇಕಾದ್ರೆ ಸೇರಿಸ್ಬೋದು, ಇಲ್ಲ ಅಂದರೆ ಬೇಡ. ಎರಡು ಈರುಳ್ಳಿನ ಸ್ಲೈಸಾಗಿ ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಟೊಮೆಟೊ, ಸ್ವಲ್ಪ ಗರಂ ಮಸಾಲೆ, ಖಾರದ ಪುಡಿ, ಉಪ್ಪು, ಎಣ್ಣೆ, ಹಾಗೆಯೇ ಸೋಯಾ ಸಾಸ್. ಮೊದಲಿಗೆ ಒಂದು ಬಾಣಲೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಬಾಣಲೆ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ನಾನು ಅಡುಗೆ ಎಣ್ಣೆನ ಎರಡು ಚಮಚದಷ್ಟು ಹಾಕೋತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಇದಕ್ಕೆ ಎರಡು ಈರುಳ್ಳಿನ ಸ್ಲೈಸಾಗಿ ಹೆಚ್ಕೊಂಡಿದ್ದೆ, ಅದನ್ನು ಕೂಡ ನಾನೀಗ ಹಾಕ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸ್ವಲ್ಪ ಇದ್ರ ಜೊತೆಗೆ ಸೇರಿಸ್ಕೊಂಡು ನಾನು ಈರುಳ್ಳಿ ಜೊತೆಗೆ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎಲ್ಲ ಲೇಡೀಸ್ಗಳಿಗೂ ಬೆಳಗ್ಗೆ ಎದ್ದ ತಕ್ಷಣ ಆಗೋ ಟೆನ್ಷನ್ ಏನಂತ ಅಂದರೆ, ಏನು ಟಿಫನ್ ಮಾಡೋದು, ದಿನ ಒಂದಕ್ಕೂ ಹೊಸ ಹೊಸ ಥರ ಟಿಫನ್ಗಳನ್ನ ಎಲ್ಲಿಂದ ಮಾಡೋದು ಅನ್ನೋದೇ ಒಂಥರ ಟೆನ್ಷನ್ ಆಗಿರುತ್ತೆ. ಇಡ್ಲಿ, ದೋಸೆ, ರೊಟ್ಟಿ ಎಲ್ಲ ಕಾಮನ್ ತಿಂದು ತಿಂದು ಬೇಜಾರಾಗಿರುತ್ತೆ. ವಾರದಲ್ಲಿ ಒಂದ್ಸಲನಾದ್ರು ಈ ಥರ ಬ್ರೇಕ್ಫಾಸ್ಟ್ಗಳನ್ನ ನಾವು ಮನೇಲಿ ಟ್ರೈ ಮಾಡಿದ್ವಿ ಅಂದರೆ ಬಾಯಿಗೆ ಕೂಡ ಹೊಸ ರುಚಿ ಸಿಗುತ್ತೆ, ಹಾಗೆಯೇ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಈರುಳ್ಳಿ ಹಾಗೆ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಹೆಚ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೀವು ಬೇಕಾದರೆ ಎಣ್ಣೆ ಕಾಯ್ತಿದ್ದಂಗೆ ಕೂಡ ಸೇರಿಸ್ಬೋದು. ನಾನೀಗ ಆಪ್ಷನಲ್ ಅಂತ ಹಾಗೆ ಸೇರಿಸ್ತಾ ಇದ್ದೀನಿ ಅಷ್ಟೇ. ಇದು ಜಸ್ಟ್ ಸ್ವಲ್ಪ ಫ್ರೈ ಆದರೆ ಸಾಕು. ಇದಕ್ಕೆ ಇವಾಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಹೂಕೋಸನ್ನು ಸೇರಿಸೋಣ. ಹೂಕೋಸು ಆದಷ್ಟು ಸಣ್ಣದಾಗಿ ಇರಲಿ, ಯಾಕಂತಂದರೆ ನಾವು ಇದನ್ನು ನೀರೆಲ್ಲ ಹಾಕಿ ಬೇಯಿಸಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆಲೇ ಬೇಯಬೇಕಂದ್ರೆ ಅದ್ರ ಪ್ರಮಾಣ ಬಂದುಬಿಟ್ಟು ಸೈಜ್ ಬಂದುಬಿಟ್ಟು ಚಿಕ್ಕದಾಗಿ ಇರಬೇಕಾಯ್ತಾ. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಷ್ಟಿಷ್ಟಾದರೆ ನಿಮಗೆ ಬಾಯಿ ಕೂಡ ನಿಮಗೆ ಸಿಗತ್ತೆ, ಹಾಗೆಯೇ ಚೆನ್ನಾಗಿ ಬೆಂದಿರುತ್ತೆ. ಎಣ್ಣೆಯಲ್ಲೇ ಚೆನ್ನಾಗಿ ನಾವು ಹೂಕೋಸನ್ನು ಬಾಡಿಸ್ಕೊಬೇಕು. ಇದಕ್ಕೆ ಇವಾಗ ಒಂದು ಚಮಚದಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಮತ್ತು ಖಾರದ ವಿಚಾರದಲ್ಲಿ ನಿಮ್ಮ ಪ್ರಮಾಣಕ್ಕೆ ತಕ್ಕನಂಗೆ ನೀವು ಹಾಕೊಬೋದು, ಓಕೆನಾ. ಕೆಲವೊಬ್ಬರು ಉಪ್ಪು ಖಾರ ಹೆಚ್ಚಿಗೆ ತಿಂತಾ ಇರ್ತಾರೆ, ಇನ್ನು ಕೆಲವೊಬ್ಬರು ಸ್ವಲ್ಪ ತಿಂತಾ ಇರ್ತಾರೆ. ಇಷ್ಟೇ ಹಾಕಿ ಅಂತ ಹೇಳೋದಿಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಅಥವಾ ಖಾರವನ್ನು ನೀವು ಆ್ಯಡ್ ಮಾಡ್ಕೊಬೋದು. ಇವಾಗ ಇದಕ್ಕೆ ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಟೊಮೆಟೊ ಹಣ್ಣನ್ನು ಸೇರಿಸ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಯಾವಾಗಲೂ ನಾವು ಒಂದೇ ಥರ ಅಡುಗೆ ಮಾಡ್ತೀವಿ ಅಂದರೆ, ಒಂದೇ ಥರ ರೆಸಿಪಿಗಳನ್ನ ಅಥವಾ ತಿಂಡಿಗಳನ್ನ ಮಾಡ್ತೀವಿ ಅಂದರೆ ಸರಿ ಆಗೋದಿಲ್ಲ. ಮನೇಲೇ ಇರೋ ಐಟಮ್ಗಳನ್ನ ಬಳಸ್ಕೊಂಡು ನಾವು ವೆರೈಟಿಯಾಗಿ ಮನೆಯವರಿಗೆ ಅಡುಗೆ ಮಾಡಿಕೊಡ್ತಾಯಿದ್ರೆ ಅವರಿಗೂ ಕೂಡ ಇಷ್ಟ ಆಗುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಕಲರಿಗಷ್ಟೇ ನಾನು ಅರಿಶಿನ ಪುಡಿನ ಹಾಕ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಗೋಬಿನ ಬೇಕಾದರೆ ನೀವು ಒಂದು ಸ್ವಲ್ಪ ಬಿಸಿ ನೀರಲ್ಲಿ ಹಾಕಿ ಒಂದು ಕುದಿ ಕುದಿಸಿ ಬೇಕಾದ್ರೂ ನೀವು ಸೋಸಿ ಸಪ್ರೇಟಾಗಿ ತೆಗೆದಿಟ್ಕೊಬೋದು. ನಾನೇನು ಅದನ್ನು ಆ ಥರ ಮಾಡಲಿಲ್ಲ, ಡೈರೆಕ್ಟಾಗಿ ತೊಳೆದ್ಬಿಟ್ಟು ಹೆಚ್ಚಿಟ್ಕೊಂಡಿದ್ದೀನಿ. ನೀವು ಆ ಥರ ಸೋಸಿ ತೆಗೆಯೋದ್ರಿಂದ ಸಣ್ಣ ಪುಟ್ಟ ಹುಳಗಳೇನಿದ್ರೂ ಕೂಡ ಅದರಲ್ಲಿ ಬಿಸಿನೀರಲ್ಲಿ ಹೋಗ್ಬಿಡತ್ತೆ. ಇದಕ್ಕೆ ಈಗ ನಾನು ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಖಾರದ ಪುಡಿ ಹಾಕಿದ ಮೇಲೆ ಚೆನ್ನಾಗಿ ತಿರುವಾರ್ಕೊತಾ ಇರಿ, ಯಾಕಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಇವಾಗ ಒಂದು ಚಮಚದಷ್ಟು ಗರಂ ಮಸಾಲ ಪುಡಿನ ಹಾಕ್ಕೊಂಡು ಇದ್ರ ಜೊತೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನು ಮಾಡ್ತಾ ಇರುವಂತಹ ಕಂಟೆಂಟ್ಗಳಿಗೆ ನೀವು ಕೊಡೋ ಕಾಮೆಂಟ್ಗಳು ನೋಡ್ತಾ ಇದ್ದರೆ ತುಂಬ ಖುಷಿ ಅನಿಸುತ್ತೆ. ಯಾಕಂತಂದರೆ ಹೆಚ್ಚು ಹೆಚ್ಚು ನಾನು ರೆಸಿಪಿಗಳಿಗೆ ನನಗೆ ತುಂಬ ಕಾಮೆಂಟ್ಗಳು ಬಂದಿದೆ, ಚೆನ್ನಾಗಿತ್ತು, ಸೂಪರಾಗಿತ್ತು ಅಂತ ಹೇಳಿ ಎಲ್ಲ ರೆಸಿಪಿಗಳಿಗೆ ಕಾಮೆಂಟ್ಗಳು ಬಂದಿದೆ. ಖುಷಿಯಾಗತ್ತೆ ಕಾಮೆಂಟ್ಗಳನ್ನ ಓದಬೇಕಾದ್ರೆ. ಇದನ್ನು ನಾನು ಹಾಗೆಯೇ ಎರಡು ಮೂರು ನಿಮಿಷ ಸಣ್ಣ ಉರಿಲಿ ಒಲೆ ಮೇಲೆ ಇಟ್ಟಿದ್ದೆ. ಇವಾಗ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಗೋಬಿ ಕೂಡ ಚೆನ್ನಾಗಿ ಬೆಂದಿದೆ. ಇದಕ್ಕೀಗ ಕೊನೆಯದಾಗಿ ಸೋಯಾ ಸಾಸನ್ನು ಸೇರಿಸೋಣ. ಒಂದು ಚಮಚದಷ್ಟು ಸೋಯಾ ಸಾಸ್ ತೊಗೊಂಡಿದ್ದೆ ನಾನು. ಅದಕ್ಕೆ ಸ್ವಲ್ಪ ನೀರನ್ನ ಬೆರೆಸ್ಬಿಟ್ಟು ಇದ್ರ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ. ಸೋಯಾ ಸಾಸನ್ನು ಸೇರಿಸಿದ ಮೇಲೆ ಒಂದೆರಡು ನಿಮಿಷಗಳ ಟೈಮ್ ನಾವು ಸಣ್ಣ ಉರಿಲಿ ಹಾಗೆಯೇ ಇದನ್ನು ಬಿಡಬೇಕಾಗತ್ತೆ. ಇನ್ನೊಂದು ಕಡೆ ನಾನು ಅನ್ನವನ್ನು ಮಾಡೋಕ್ಕಿಟ್ಟಿದ್ದೆ, ಅನ್ನ ಆಗಿದೆ. ಈಗ ಒಂದು ತಟ್ಟೆಯಲ್ಲಿ ಅನ್ನವನ್ನು ಆರು ತೆಗೆದಿಟ್ಟಿದ್ದೀನಿ. ಈ ಥರ ಗೊಜ್ಜಿನ ಮೇಲ್ಗಡೆ ಎಣ್ಣೆ ಬಂತು ಅಂತ ಅಂದರೆ ಗೊಜ್ಜು ಚೆನ್ನಾಗಿ ರೆಡಿಯಾಗಿದೆ ಅಂಥೇಳಿ. ಇದಕ್ಕೆ ಈಗ ನಾನು ಆರು ತೆಗೆದಿರುವಂತಹ ಅನ್ನವನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಗೊಜ್ಜುಗಳಿಗೆ ನಾವು ಅನ್ನವನ್ನು ಕಲಿಸ್ಬೇಕಾದ್ರೆ ಮುಂಚೆನೇ ಆರು ತೆಗಿಬೇಕು. ಬಿಸಿ ಬಿಸಿ ಅನ್ನಕ್ಕೆ ಬಿಸಿ ಬಿಸಿ ಗೊಜ್ಜನ್ನು ಸೇರಿಸಿ ಕಲಿಸ್ಬಾರ್ದು, ನಿಮ್ಮ ರೆಸಿಪಿ ಕಂಪ್ಲೀಟಾಗಿ ಹಾಳಾಗತ್ತೆ. ಹಾಗೆಯೇ ಮತ್ತೊಂದು ಏನಂತಂದರೆ, ನಾವು ಬಿಸಿ ಅನ್ನಕ್ಕೇ ಗೊಜ್ಜು ಕಲಿಸೋದ್ರಿಂದ ಅನ್ನ ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಹಾಗಾಗಿ ನೀವು ಅನ್ನ ಮಾಡಿದ ತಕ್ಷಣವೇ ಒಂದು ತಟ್ಟೆಯಲ್ಲಿ ಆರು ತೆಗೆದುಬಿಡಿ. ಆರಿರೋ ಅನ್ನಕ್ಕೆ ನಾವು ಗೊಜ್ಜನ್ನು ಹಾಕಿ ಕಲಿಸೋದ್ರಿಂದ ಗೊಜ್ಜು ಮತ್ತು ಅನ್ನ ಚೆನ್ನಾಗಿ ಪರ್ಫೆಕ್ಟಾಗಿ ಬ್ಲೆಂಡ್ ಆಗುತ್ತೆ. ಇವಾಗ ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೊಬೇಕು. ಕಲಿಸ್ಕೊಂಡಾದಮೇಲೆ ಇದಕ್ಕೆ ಕೊನೆಯದಾಗಿ ನಾನು ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಸಣ್ಣ ಉರಿಲೇ ನಾನು ಅನ್ನವನ್ನು ಬಿಸಿ ಮಾಡ್ಕೊತಾ ಇದ್ದೀನಿ. ಒಂದು ಕಡೆ ಅನ್ನ ಮಾಡೋಕ್ಕಿಟ್ಕೊಂಡು ಇನ್ನೊಂದು ಕಡೆ ಈ ಥರ ನಾವು ಗೊಜ್ಜನ್ನ ರೆಡಿ ಮಾಡ್ಕೊಂಡ್ವಿ ಅಂದರೆ ಬೆಳಗಿನ ಬ್ರೇಕ್ಫಾಸ್ಟ್ ನಮಗೆ ತಡ ಇಲ್ದಂಗೆ ಐದು ನಿಮಿಷದೊಳಗೆ ಪಟಾಪಟ ಅಂತ ಆಗುತ್ತೆ. ಇವಾಗ ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ ತುಂಬ ರುಚಿಯಾಗಿ ನೋಡ್ಲಿಕ್ಕೆ ಕೂಡ ತುಂಬ ಸಖತ್ತಾಗಿರುವಂತಹ ಗೋಬಿ ರೈಸ್ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಗೋಬಿ ರೈಸ್ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತಲ್ಲ, ಹಾಗಿದ್ರೆ ತಡ ಯಾಕೆ, ನೀವು ಕೂಡ ಮನೇಲಿ ಈ ರೆಸಿಪಿನ ಮಸ್ಟ್ ಆ್ಯಂಡ್ should try ಮಾಡಲೇಬೇಕು. ಯಾಕಂತಂದರೆ ಎಲ್ಲರ ಮನೆಯಲ್ಲೂ ಕೂಡ ಫ್ಲವರ್ ಇದ್ದೇ ಇರುತ್ತೆ. ಒಂದ್ಸಲ ಈ ಥರ ಕೂಡ ನೀವು ರೈಸ್ ಮಾಡಿಕೊಂಡು ತಿಂದು ನನಗೆ ಟೇಸ್ಟ್ ಹೇಳಿ ಯಾವ ಥರ ಆಗಿತ್ತು ಅಂತ ಹೇಳಿ. I hope ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ತುಂಬ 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 ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ? Thanks for watching my video. Thank you.